ನಾವು ಪ್ರೆಸ್ ಮೀಟ್ ಮಾಡೋ ಕಾರಣ ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿ ವತಿಯಿಂದ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೆವು. ಯಾಕಂತಂದ್ರೆ ನಮ್ಮ ಸಮುದಾಯದ ಹುಡುಗಿ ಅಂಜಲಿ ಅಂಬಿಗೇರ್ ಅಂತಂದು ಅವ್ರಿಗೆ ಬರಬ್ಬರ್ ಕೊಲೆ ಮಾಡಿದ್ದಾರೆ ಹುಬ್ಬಳ್ಳಿ ನಗರದಲ್ಲಿ. ಆದ ಕಾರಣ ನಾವು ಇದೇ ಹೋರಾಟ, ನಾವು 22ನೇ ತಾರೀಕು ನಾವು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ನನ್ನ ಸಮಾಜದ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಬೃಹತ್ ಪ್ರತಿಭಟನೆಯಲ್ಲಿ ತಾವು ಭಾಗಿಯಾಗಬೇಕಂದು. ಇದು ಖಾಲಿ ಕೋಲಿ ಸಮಾಜಕ್ಕೆ ಸೀಮಿತ ಅಲ್ಲ, ಇದು ಸ್ತ್ರೀ ಕುಲಕ್ಕೆ, ಸ್ತ್ರೀ ಜಾತಿಗೆ ಏನು ಇದು ಮಾಡ್ತಾ ಇದ್ದಾರಲ್ಲ, ಅನ್ಯಾಯ ಆಗ್ತಾ ಇದೆ ಸ್ತ್ರೀ ಕುಲಕ್ಕೆ. ಆದ ಕಾರಣ ಎಲ್ಲ ಜಾತಿ ಭೇದ ಮರೆತು ಎಲ್ಲರೂ ಇದಕ್ಕೆ ಬೆಂಬಲ ನೀಡ್ಬೇಕಂತಂದು ನಾವು ಪತ್ರಿಕಾ ಮಾಧ್ಯಮ ಮುಖಾಂತರ ನಾವು ಹೇಳಕ್ ಇಷ್ಟಪಡ್ತೇವೆ. ನಮಗೆ ಬೆಂಬಲ ಕೂಡ ನೀಡ್ತಾ ಇದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘದ ಜಿಲ್ಲಾ ಅಧ್ಯಕ್ಷರು ಬೆಳ್ಳಪ್ಪ ಇಂಗಲ್ಕಲ್ ಅಂತಂದು ಅವ್ರು ಕೂಡ ಬೆಂಬಲ ನೀಡ್ತಾ ಇದ್ದಾರೆ. ಹಾಗೂ ಭೋಗೇಶ್ ಅವರು, ಹಾಗೂ ರವಿ ಡೋಂಗರ್ಗಾಂವ್ ಅವರು, ಸಂತೋಷ್ ಜಮಾದಾರರು, ಹನುಮಾನ್ ಜಮಾದಾರ್ ಅವರು, ಎಲ್ಲರೂ ಪ್ರತಿಯೊಬ್ಬರು ಪ್ರತಿಯೊಂದು ಸಂಘಟನೆ ಕೂಡ ನಮಗೆ ಇದಕ್ಕೆ ಬೆಂಬಲ ನೀಡ್ತಾ ಇದ್ದಾರೆ. ಆದ ಕಾರಣ ಇದು ಏನದ, ಅಂಜಲಿಗೆ ಹತ್ಯೆ ಮಾಡದಂತ ಆರೋಪಿಗೆ ನಮ್ದೇನಿಲ್ಲ ಸರ್, ನಾವು ಆರೋಪಿಗೆ ಎನ್ಕೌಂಟರ್ ಮಾಡಿ ಉಡಾಯಿಸ್ಬೇಕು. ಯಾಕ ಮುಂದ ಹಿಂದ ಆಗ್ಬಾರ್ದು. ಯಾಕ ಅದೇ ಒಂದೇ ತಿಂಗಳಿನಲ್ಲಿ ನೇಹಾ ಹಿರೇಮಠನ ಹುಡುಗಿಗೆ ಅಲ್ಲಿ ಕೂಡ ಯಾವ ಫಯಾಜನ ಹುಡುಗ ಅವನ್ ಮರ್ಡರ್ ಮಾಡಿ ಎಷ್ಟು ದಿನ, 15 ದಿನ ಆಗಿದ್ದಿಲ್ಲ, 20 ದಿನ ಆಗಿದ್ದಿಲ್ಲ. ಅದು ಆದ್ಮೇಲೆ ಅದೇ ತಿಂಗಳಲ್ಲಿ ಅಂಜಲಿ ಅಂಬಿಗರನನ್ನು ಕೊಲೆ ಮಾಡಿದ್ದಾರೆ. ಆದ ಕಾರಣ ಏನ್ ಮಾಡ್ತಾ ಇದೆ ಸರ್ಕಾರ? ಏನ್ ಮಾಡ್ತಾ ಇದೆ ಪೊಲೀಸ್ ಇಲಾಖೆ? ಏನ್ ಮಾಡ್ತಾ ಇದೆ? ಹೆಣ್ಣು ಸ್ತ್ರೀ ಕುಲಕ್ಕೆ ಏನಿಲ್ಲ, ಸ್ತ್ರೀವನ್ನು ಹೊರಗಡೆ ತಿರುಗಾಡೋಕೆ ಈ ಸರ್ಕಾರ ಬಂದ ಕೂಡಲೇ, ಇದೇನ್ ಕಾಂಗ್ರೆಸ್ ಸರ್ಕಾರದ ಅಲ್ಲ, ಇದು ಬಂದ ಕೂಡಲೇ ಸ್ತ್ರೀಯರಿಗೆ ಇದನ್ನೇ ಇಲ್ಲ, ಅವ್ರಿಗೇನು ಹೊರಗೆ ತಿರ್ಗಾಡಕ್ ಅವ್ರಿಗೆ ಇದನ್ನೇ ಆಗ್ತಾ ಇಲ್ಲ ಸ್ತ್ರೀಯರಿಗೆ. ನಮಗ್ ಇದು ಸರ್ಕಾರ ಆಗ್ತಾ ಇದೆ. ಆದ ಕಾರಣ ನಮಗೇನಿಲ್ಲ ಸರ್. UP ನಲ್ಲಿ ಹ್ಯಾಂಗಿತ್ತು ಮೊದಲು, ಉತ್ತರ ಪ್ರದೇಶನಲ್ಲಿ ಏನಿತ್ತು ಮೊದಲೇ ಹೆಣ್ಮಕ್ಳು ಹೊರಗೆ ಹೋಲಿಕೆ ಅನ್ಸ್ತಾ ಇದ್ರು. ಇದೇ 10 ವರ್ಷನಲ್ಲಿ ಯೋಗಿ ಸರ್ಕಾರ ಬಂದಿದೆ, ಯೋಗಿ ಆದಿತ್ಯನಾಥ್ ಸರ್ಕಾರ ಬಂದಲ್ಲಿ ಇವನ್ ನಾವು ಗ್ರೇಟ್ ಅಂತ ಹೇಳಕ್ ಇಷ್ಟಪಡ್ತೇವೆ ನಾವು. ಯಾಕಂತಂದ್ರೆ ಸುಮಾರು ಇಂಡಿಯನ್ ಆರ್ಮಿನಲ್ಲಿ ಸೇರುವಂತ ಸ್ತ್ರೀ ಕುಲರೇ ಎಷ್ಟು ಸ್ತ್ರೀಗಳೇ ಸುಮಾರು ಏನಿಲ್ಲ ಅಂತಂದ್ರೆ ಒಂದು 25-30 ಸಾವಿರ ಬಾರ್ಡರ್ ನಲ್ಲಿ ಸ್ತ್ರೀಗಳು ಇವತ್ತ ಈ ಉತ್ತರ ಪ್ರದೇಶದಿಂದ ಇದ್ದಾರೆ. ಅವರು ಬಾರ್ಡರ್ ನಲ್ಲಿ ಆರ್ಮಿ ಆಗಿ ಈಗ ಇದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಎಲ್ಲಿತ್ತು ಉತ್ತರ ಪ್ರದೇಶ? ಈಗ ಅದೇ ಕರ್ನಾಟಕ ರಾಜ್ಯದಲ್ಲಿ ಏನಾಗ್ತಾ ಇದೆ ಇದು? ಕರ್ನಾಟಕ ರಾಜ್ಯದಲ್ಲಿ ಎಷ್ಟೊಂದು ಈ ಸ್ತ್ರೀಗಳಿಗೆ ಎಷ್ಟೊಂದು ಗೌರವ, ಮನೆ ಲಕ್ಷ್ಮಿ ಅಂತ ಹೇಳ್ತೇವೆ. ಆ ಲಕ್ಷ್ಮಿ ಹೊರಗ್ ಬಿಟ್ರೆ ಇವತ್ತ ಬಹಳಷ್ಟು ಬಹಳಷ್ಟು ಇದು ಆಗ್ತಾ ಇದೆ. ಇಲ್ಲಿ ಏನಾಗ್ತಾ ಇದೆ ಏನ್ ಗೊತ್ತಿಲ್ಲ ನಮಗೆ. ಹೇಳೋದಿಷ್ಟೇ, ಈಗ ಉತ್ತರ ಪ್ರದೇಶದಲ್ಲಿ ಏನಿದೆಯಲ್ಲ ಯೋಗಿ ಆದಿತ್ಯನಾಥ್, ಆ ನಮಂಗ ಮಾಡೆಲ್ ತಗೊಂಡ್ಬರ್ಬೇಕು ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ. ಕರ್ನಾಟಕ ರಾಜ್ಯದಲ್ಲಿ Uttar Pradesh no jail no bail, ಸೀದಾ ಪ್ರಭು ಸೆ ಮೇಲ್. ಯಾವ ಏನ್ ಮಾಡ್ತಾನೆ ಎನ್ಕೌಂಟರ್ ಮಾಡ, ಯಾವ ಏನ್ ಅನ್ಯಾಯ ಮಾಡ್ತಾನ ಸ್ತ್ರೀ ಕುಲಕ್ಕೆ, ಸ್ತ್ರೀಯರಿಗೆ ಅತ್ಯಾಚಾರ ಮಾಡಿ ಸ್ತ್ರೀಯರಿಗೆ ಮರ್ಡರ್ ಮಾಡ್ತಾನಲ್ಲ, ಅಲ್ಲಿ ಯೋಗಿ ಆದಿತ್ಯನಾಥ್ ಪಾಲಿಸಿ ಏನದ, ನೋ ಜೇಲ್ ನೋ ಬೇಲ್, ಸೀದಾ ಪ್ರಭು ಸೆ ಮೇಲ್, ಸೀದಾ ಮ್ಯಾಗಿನವನಿಗೆ ಮೇಲ್ ಮಾಡ್ದ. ಆ ನಮಂಗ್ ಇಲ್ಲಿ ಸರ್ಕಾರ ನಡಿಬೇಕದು, ಆ ನಮಂಗ್ ಈ ಸರ್ಕಾರ ರಚನೆ ಮಾಡ್ಬೇಕು, ಆ ನಮಂಗ್ ಪೊಲೀಸ್ ಆಡಳಿತ ಮಾಡ್ಬೇಕು, ಆ ನಮಗ ಪೊಲೀಸ್ ಇಲಾಖೆ ಕೂಡ ಇದಕ್ಕೆ ಮಾಡ್ಬೇಕಿದು. ಯಾಕಂದ್ರೆ ಇವ ಸ್ತ್ರೀಯರು ಮನೆಯಲ್ಲಿ ಬಿಟ್ಟು ಹೊರಗೆ ಮಕ್ಕಳು ಓದ್ತಾರ ಅಂತಾನೆ ಬೇರೆ ರಾಜ್ಯಕ್ಕೆ ಬೇರೆ ಜಿಲ್ಲೆಗೆ ಹಚ್ಕೊಡೋದು, ಬೇರೆ ತಾಲೂಕಿನಲ್ಲಿ ಬೇರೆ ಊರಲ್ಲಿ ಹೋಗ್ತಾರ. ಇವತ್ತು ಅವ್ರಿಗೂ ಗೊತ್ತಿಲ್ಲ ನನ್ನ ಮಗಳು ಮನೆಗ್ ಬರ್ತಾಳೆ ಏನಿಲ್ಲ. ಆ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಆಗಿದೆ. ಏನ್ ಮಾಡ್ಬೇಕು ಈ ಕರ್ನಾಟಕ ರಾಜ್ಯದಲ್ಲಿ? ಹೆಣ್ಮಕ್ಳು ಎಲ್ಲಿ ತಿರ್ಗಾಡಂತ ಇದನ್ನೇ ಇಲ್ಲ. ಮೊನ್ನೆ ಇತ್ತೀಚೆಗೆ ನಾನು ಹೋದೆ ಒಂದು ಹಳ್ಳಿನಲ್ಲಿ, ಹುಡುಗಿ 95% ತಗೊಂಡಿದ್ದಾಳೆ ಸರ್. ಹುಡುಗಿ 95% ಫಸ್ಟ್ ಕ್ಲಾಸ್ ರಿಸಲ್ಟ್ ಆಗಿದೆ. ಅಡ್ಮಿಷನ್ ಏನ್ ಮಾಡ್ತೇನೆ ಅಂದ್ರೆ ಸೈನ್ಸ್ ಮಾಡ್ತೀನಿ ಅಂತ ಹೇಳ್ದು. ಏ ಬೇಡವು, ಅಲ್ಲಿ ನೇಹಾಕ್ ಡೆತ್ ಆಯ್ತು, ನೇಹಾ ಹಿರೇಮಠ ಕೊಲೆ ಆಯ್ತು ಕಾಲೇಜ್ನಲ್ಲಿ, ಅಂಜಲಿಗೆ ಇದು ಆಯ್ತು, ನೀ ಓದೋದ್ ಬೇಡ ಮನೆಯಲ್ಲೇ ಕುಂಡ್ರ ಅಂತಂದ್ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಗ್ಯಾರಂಟಿ ಅಂತ ಇವ್ರಿಗೆ ಹೇಳ್ತಾಳೆ ಹೆಣ್ಮಕ್ಳಿಗೆ, ನಾವು ಇಷ್ಟೊಂದ್ ಸೌಲಭ್ಯ, ನಾವು ಬಸ್ ಫ್ರೀ ಮಾಡಿದೀವಿ, ರೊಕ್ಕ ಹಾಕ್ತಾ ಇದ್ದೀವಿ, ಏನ್ ರೊಕ್ಕ ಗಿಕ್ಕ ನಿಮ್ ಮನ್ಯಾಗ ನೀವೇ ಕುಡ್ಕೋರಿ, ನಿಮ್ ಮನ್ಯಾಗ ಇಟ್ಕೋರಿ. ಮೊದಲು ಹೆಣ್ಮಕ್ಳಿಗೆ ಒಳ್ಳೆ ತರ ನಡಿಬೇಕಂತಂದಿ, ಒಳ್ಳೆ ತರ ಹೆಣ್ಮಕ್ಳು ಸುರಕ್ಷಿತ ಇರ್ಬೇಕಂತ ಅದು ಗ್ಯಾರಂಟಿ ನೀವು ಕೊಡ್ರಿ. ಅದು ಅಷ್ಟೇ ನಿಮ್ ಗ್ಯಾರಂಟಿ ಏನದಲ್ಲ, 5,000 ಕೊಡ್ತೀವಿ, 2,000 ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, ಬಸ್ ಫ್ರೀ ಮಾಡಿದ್ವಿ, ಅದು ಗ್ಯಾರಂಟಿ ನಮಗ್ ಬೇಕಾಗಿಲ್ಲ. ನೀವೇನ ಹೆಣ್ಮಕ್ಳಿಗೆ ಸುರಕ್ಷಾ ಗ್ಯಾರಂಟಿ ಕೊಡಿ ನೀವು ಕರ್ನಾಟಕ ರಾಜ್ಯದಲ್ಲಿ. ನಿಮ್ದೇನಿದು ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಮಾಡುವಂತ ಗ್ಯಾರಂಟಿ ತಾವು ಕೊಡ್ಬೇಕು. ನಾ ಈ ಪತ್ರಿಕಾ ಮಾಧ್ಯಮ ಮುಖಾಂತರ ನಾವು ಹೇಳ್ತಾ ಇದ್ದೇವೆ. ಈಗ ಏನಿಲ್ಲ, ಇದು ಏನದಲ್ಲ, ಕರ್ನಾಟಕ ರಾಜ್ಯದಲ್ಲಿ UP model ತೊಗೊಂಬರ್ಬೇಕು. ಉತ್ತರ ಪ್ರದೇಶದಲ್ಲಿ ಏನ್ ನಡೀತಾ ಇದೆ, ಇವತ್ ಹೆಣ್ಮಕ್ಳಿಗೆ ಅನ್ಯಾಯ ಮಾಡಿದ್ರೆ, ಹೆಣ್ಮಕ್ಳಿಗೆ ಕೊಲೆ ಅಂತ ಮಾಡಿದ್ರೆ, ಇವತ್ ಅವನು ಕೂಡ ಎನ್ಕೌಂಟರ್ ಹಚ್ಚಿ ಹೊಡಿತಾರೆ ಇವ್ರಿಗೆ. ಇವತ್ ಎನ್ಕೌಂಟರ್ ಮಾಡಿ ಅವನಿಗೆ, ಅವ್ನ್ ಎನ್ಕೌಂಟರ್ ಮಾಡೋದ್ ಮಾಡ್ತಾರ, ಅವ್ನ ಮನಿದ್ ಏನಪ್ಪ ಅವ್ನ ಪ್ರಾಪರ್ಟಿ ಪೂರಾ ಕಬ್ಜಾ ಮಾಡಕತ್ತಾರ. ಅಲ್ಲಿ ಎಷ್ಟೊಂದು ಹೀನಾಯವಾಗಿ ಸ್ತ್ರೀಯನ್ನು ನಡೀತಾ ಇದ್ದಾರೆ. ಅವಾಗ 5 ಆದ್ರೆ ಮನ್ಯಾಗ ಇರ್ತೀರ ಸ್ತ್ರೀಯರಲ್ಲಿ ಉತ್ತರ ಪ್ರದೇಶದಲ್ಲಿ, 5 ಆದ್ರೆ ಮನ್ಯಾಗ ಇದ್ ಬಿಡ್ತೀರ ಸಂಜೆ 5 ಆದ್ರೆ. ಈಗ ಎಷ್ಟೊಂದು ಅವ್ರು ತಿರ್ಗಾಡ್ತಾ ಇದ್ದಾರೆ, ಈಗ ಎಷ್ಟೊಂದು ದೊಡ್ಡ ದೊಡ್ಡ ಪೋಸ್ಟ್ ನಲ್ಲಿ ಇದ್ದಾರೆ. ಈಗ ಅದು ಹೇಳೋಕೆ ನಮಗೆ ಹೆಮ್ಮೆ ಆಗ್ತಾ ಇದೆ. ಉತ್ತರ ಪ್ರದೇಶ್ ಮಾಡೆಲ್ ಈ ಕರ್ನಾಟಕ ರಾಜ್ಯದಲ್ಲಿ ತಗೊಂಡ್ಬರ್ಬೇಕು. ಉತ್ತರ ಪ್ರದೇಶ ಏನ್ ಮಾಡೆಲ್ ಅದ ಈ ಕರ್ನಾಟಕ ರಾಜ್ಯದಲ್ಲಿ ತಗೊಂಡ್ ಬರ್ಬೇಕು. ಇವತ್ತೇನಿಲ್ಲ, ಇವತ್ ಯಾರ ಅಂಜಲಿ ಕೊಲೆ ಮಾಡ್ದ ದುಷ್ಕರ್ಮಿ ಯಾವ ಅದಾನ, ಅವನ ಹೆಸರ ಗಿರೀಶ್ ಸಾವಂತ್ ಅಂದಂದಿ. ಗಿರೀಶ್ ಸಾವಂತ್ ಅಂದ್ರ ಅವನಿಗೆ ಏನಿಲ್ಲ, ಹುಬ್ಬಳ್ಳಿ ಏನು ಹೊಸ್ತು ಒಳಗ ಆ ಮಗು ರುಂಡ ಕಡಿಬೇಕಂತಂದು ನಾವು ಈ ಪ್ರೆಸ್ ಮೀಟ್ ಮುಖಾಂತರ ನಾವು ಹೇಳ್ತೇವೆ. ಹುಬ್ಬಳ್ಳಿ ಹೊಸ್ತಲ್ ಒಳಗೆ ಕಿತ್ತೂರು ರಾಣಿ ಚೆನ್ನಮ್ಮನ ಸರ್ಕಾರ ಒಳಗ ಇವತ್ತವ ಗಿರೀಶ್ ಸಾವಂತ್ ಆಗಿರ್ಬೋದು, ಇವತ್ ಫಯಾಜನ ನೇಹಾ ಹಿರೇಮಠ ಕೊಂದ ಆ ಫಯಾಜ್ ಆಗಿರ್ಬೋದು, ಅವ್ರಿಗೆ ಇಬ್ರಿ ಮಂದಿ ತಂದಿ ಹುಬ್ಬಳ್ಳಿ ಹೊಸ್ತಲೊಳಗ. ಯಾಕ ಹುಬ್ಬಳ್ಳಿ ಅಂದ್ರೆ ಇಡೀ ಕರ್ನಾಟಕ ಗಂಡು ಮೆಟ್ಟಿದ ನಾಡು ಅಂತ ಹೇಳ್ತಾರೆ. ಹುಬ್ಬಳ್ಳಿ ಅಂದ್ರೆ ಗಂಡು ಮಟ್ಟಿದ ನಾಡು. ಆ ನಾಮರ್ದ್ ಇಬ್ರು ಮಂದಿಗೆ ಏನು ಮಾಡ್ಬೇಕು ಗೊತ್ತದ? ಆ ನಾಮರ್ದ್ಗಳೇ ಅದಾರ ಅವ್ರಿಬ್ರು, ಆ ಫಯಾಜು ಮತ್ತೆ ಅವನು ಇವನು ಗಿರೀಶ್ ಸಾವಂತ್ ಅಂದಂದಿ. ಆ ನಾಮರ್ದವ್ರಿಗೆ ಬಂದ್ ಏನಿಲ್ಲ, ಹುಬ್ಬಳ್ಳಿ ಹೊಸ್ತಳೊಳಗ ಇಟ್ಟಿ ಓಡಕ್ ಹಚ್ಚಿ ಗನ್ನ ಹೊಡಿಬೇಕು ಅವ್ರಿಗೆ ಪೊಲೀಸ್ ಇಲಾಖೆ. ಅವಾಗ ನಮಗ್ ಗೌರವ ಬರ್ತದ. ಅವಾಗಿದು ನಮ್ಮ ಹೆಣ್ಣು ಕುಳ್ಳಕ್ಕೆ ಒಂದು ಇದು ಸಿಕ್ಕಂಗ ಆಗ್ತದೆ, ಹೆಮ್ಮೆ ಸಿಕ್ಕಂಗ ಆಗ್ತದ. ಇಲ್ಲಾಂದ್ರೆ ಹೆಣ್ಮಕ್ಳು ಯಾರು ಇಲ್ಲಿ ಕರ್ನಾಟಕ ರಾಜ್ಯ ಒಳಗ ಚಂದಿಲ್ಲ. ಕರ್ನಾಟಕ ನಾವು ಸುರಕ್ಷಿತವಾಗಿ ಓಡಾಡೋದಕ್ಕೆ ಬಹಳ ಅಂಜಿಕೆ, ಭಯ ಉಂಟಾಗಿದೆ. ಆದ ಕಾರಣ ನಾವು ಪ್ರೆಸ್ ಮೀಟ್ ಮುಖಾಂತರ ನಾವೆಲ್ಲ ಹೇಳ್ತಾ ಇದ್ದೇವು. ದಯಮಾಡಿ ತಾವೇನಿಲ್ಲ ಪ್ರೆಸ್ ಮೀಟ್ ಅವರು ತಾವೆಲ್ಲ ಹೇಳ್ಕೊಂಡು ಇದು ಮಾಡ್ಬೇಕು ಸರ್. ಪ್ರತಿಯೊಂದು ಇದ್ರೊಳಗೆ ಇದು ಸರ್ಕಾರ ತಕ ಮುಟ್ಬೇಕಂತ ನಾವ್ ಹೇಳಕ್ ಇಷ್ಟಪಡ್ತೇವೆ ಸರ್. ಧನ್ಯವಾದಗಳು ಸರ್.
ಕೃತ್ಯಗಳು ಎಸಗಿದ್ರೆ ಎನ್ಕೌಂಟರ್, ಗುಂಡಿಟ್ಟು ಕೊಲ್ಲಿ, ಇದು ಒಂದು ಆದೇಶ ಇಮಿಡಿಯೇಟ್ ತಗೋಬೇಕು. ಇದು ರಾಜ್ಯ ಸರ್ಕಾರ ಗಂಭೀರವಾಗಿ ಗಮನಕ್ಕೆ ತಗೋಬೇಕು.
ಇದೇ ತರ ಪರಿಸ್ಥಿತಿ ನಡೆದ್ರೆ ಮತ್ತೆ ಕಾನೂನು ಕೈಗೆ ತಗೊಂಡು ಏನು ಮಾಡ್ಬೋದು ಅಂತವ್ರಿಗೆ. ಯಾಕಂದ್ರೆ ಮಹಿಳೆಯರು ತಾಯಿ ಸ್ಥಾನ ಕೊಟ್ಟಿದ್ದೇವೆ ನಾವು. ನಮ್ಮ ಇಡೀ ಭಾರತದಲ್ಲಿ ಮಹಿಳೆಗೆ ತಾಯಿ ಸ್ಥಾನ ಇದೆ. ಇದು ಯಾವುದೇ ಧರ್ಮದವ್ರಾಗಿರ್ಬೇಕು, ಈ ಧರ್ಮ ಆ ಧರ್ಮ ಬೇಕಾಗಿಲ್ಲ, ಯಾವುದೇ ಧರ್ಮದವ್ರು ಇರ್ಲಿ, ಅಂತ ಕೃತ್ಯ ಎಸೆದವನಿಗೆ ಕಠಿಣ ಶಿಕ್ಷೆ ಅಂತ ಅನ್ನೋದಕ್ಕಿಂತ ಗಲ್ಲು ಶಿಕ್ಷೆ ಅದು ಬೇಕಾಗಿಲ್ಲ ನಮಗ. ಗುಂಡಿಟ್ಟು ಕೊಲ್ಬೇಕು ಅದೇ ಸರ್ಕಲ್ದಾಗ, ಅದೇ ಜಿಲ್ಲಾ ಅಕ್ಷಿ ಒಳಗ ಯಾವ ಕೃತ್ಯ ಎಲ್ಲಿ ಮಾಡಿರ್ತಾನ ಅಲ್ಲಿ ತಂದು ಜನರ ಮಧ್ಯೆ ಕಾನೂನು ಬದ್ಧವಾಗಿ ಅವನನ್ನು ಎನ್ಕೌಂಟರ್ ಮಾಡಬೇಕು. ಇದು ನಮ್ಮ ಮನವಿ ಅದ. ಯಾವುದೇ ಜಿಲ್ಲಾ ಆಗಿರ್ಲಿ, ಇಡೀ ರಾಷ್ಟ್ರಾದ್ಯಂತ ಇದು ಕಾನೂನು ಆಲ್ರೆಡಿ ಇದೆ, ಅದಕ್ಕೆ ಉಪಯೋಗ ಮಾಡಲಾಗ್ಯಾರ ನಮ್ಮ ಪೊಲೀಸರು. ಸುಮ್ಮನೆ ರಾಜಕೀಯ ರಾಜಕೀಯ ರಾಜಕೀಯ. ಮೊನ್ನೆ ನೇಹ ಹಿರೇಮಠ ಸತ್ತಾಗ ಎಲ್ಲ ರಾಜಕೀಯ ಪುಡಾರಿಗಳು ಬಂದರು, ಎಲ್ಲ ಪಕ್ಷದವರು ಎಲ್ಲರೂ ಅವ್ರ ಮನೆಗೆ ಹೋದರು. ಇದು ಅಂಜಲಿದ್ದು ಯಾರು ಬರ್ಲಿಕ್ಕೆ ಇರಲ್ಲ. ಒಬ್ಬ ಯಾರೋ MLA phone ಮುಖಾಂತರ ಮಾತಾಡ್ತಾನೆ, ನಾವು ಇದ್ದೇವು, ನಾವು ಬರ್ತೇವೆ, ನೀವು ಏನ್ ಹೆದರ್ಬೇಡ್ರಿ. ಅದು ಕಾಮನ್ ಆಯ್ತು, ಹೆದರದ್ ಬೇಡ. ಒಬ್ಬ ಇಂಥ ಕೃತ್ಯ ಮಾಡ್ದವನಿಗೆ ಅವನಿಗೆ ಉಂಡ್ಯಾಗ ಬಂದಕ್ಕಿಟ್ಟು ಹಾರಸ್ದರ ಅವ ಇನ್ನೊಬ್ಬ ಮುಂದಿನ ಮಾಡಲ್ಲ. ಅದು ಕಾನೂನು ಭಯನೇ ಇಲ್ಲ ಯಾರಿಗ್ನು. ಈ ಒಂದೇ ವಿಷಯದಾಗಲ್ಲ, ಮಹಿಳೆಯರ್ದು ಯಾವದ್ದೇ ಇದ್ರ ಕಾನೂನು ಭಯ ಇಲ್ಲ. ಸಾಕಷ್ಟು ಮರ್ಡರ್ಗಳದು. ಸರ್ಕಾರ ಇದು ಅದು ಅಂತ ನಾನು ಯಾವ ಸರ್ಕಾರ ಮ್ಯಾಗ ಬ್ಲೇಮ್ ಮಾಡಲ್ಲ. ಒಟ್ಟ ರಾಜ್ಯ ಸರ್ಕಾರದಾಗ ಯಾವುದೇ ಸರ್ಕಾರ ಇದ್ದಾಗನು ಕಾನೂನು ಕಿಂಚಿತ್ತು ಭಯ ಇಲ್ಲ ಯಾರಿಗ್ನು. ಆ ಕಾನೂನು ಕ್ರಮ ಬಹಳ ಕಠಿಣವಾಗಿರ್ಬೇಕು. ಅದು ಶೀಘ್ರದಲ್ಲೇ VIP ಪರ್ಸನ್ಗಳು ತಮಗ್ ಬೇಕಾದಾಗ ಇಮಿಡಿಯೇಟ್ 24 ಅವರ್ಸ್ ರಾತ್ರೋರಾತ್ರಿ ಅವ್ರಿಗೆ ಕೋರ್ಟ್ ತೆರಿತಾವ, ರಾತ್ರೋರಾತ್ರಿ ಬೇಲ್ ಆಗ್ತವ, ಏನೇನೋ ಆಗ್ತಾವ. ಜನಸಾಮಾನ್ಯರ ಸಲಕ ಕೆಲವೊಂದು ಕಾನೂನುಗಳು ಚೇಂಜ್ ಮಾಡ್ಬೇಕಿದು ಅನಿವಾರ್ಯ ಅದ. ಇದೇ ನಮ್ಮದು ಕರ್ನಾಟಕ ರಾಜ್ಯದ ಜನತೆ ವತಿಯಿಂದ ನಮ್ಮದು ಪತ್ರಿಕೆ ಮುಖಾಂತರ ವಿನಂತಿ ಅದ.
ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ನಮ್ಮದು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ನಾನು ಬೆಳ್ಳಪ್ಪ, ನಮ್ಮ ರಾಜ್ಯಾಧ್ಯಕ್ಷರು ನಾಗರಾಜ್ ಕರಣ್ಯನವರು ಅಂತ. ಈ ಜಿಲ್ಲಾ ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿಯಿಂದ ಏನು ಹೋರಾಟ ಹಮ್ಮಿಕೊಂಡಿದ್ದಾರೆ, ಅಂಜಲಿ ಅಂಬಿಗೇರನ್ನ ಹುಡುಗಿ ಏನು ಬುಳ್ಳಿಯಲ್ಲಿ ಬರಬರ ಹತ್ಯೆ ಆಗಿದೆ, ಭಯಾನಕರವಾಗಿರುವಂಥ ಈ ಹತ್ಯೆ ಹೆಣ್ಣು ಕುಲಕ್ಕೆ ಏನು ಇದು ಆಗ್ತಾ ಇದೆ ಎಲ್ಲ. ಆದ ಕಾರಣ ನಾವು ಇವರು ಏನು ಜಿಲ್ಲಾ ಕಬ್ಬಲಿಗ ಸಮನ್ವಯ ಸಮಿತಿಯವರು ಏನು ಹಮ್ಮಿಕೊಂಡಿದ್ದಾರಲ್ವಾ, ಅವ್ರದ್ದು 22ನೇ ತಾರೀಕು ಪ್ರತಿಭಟನೆ ಇಟ್ಕೊಂಡಿದ್ದಾರೆ. ಅವರಿಗೆ ಜಗತ್ ಸರ್ಕಲ್ ಇಂದ ವಿಧಾನಸೌಧವರೆಗೂ ಒಂದು ಬೃಹತ್ ಪ್ರತಿಭಟನೆ ಇಟ್ಕೊಂಡಿದ್ದಾರೆ. ಇವರಿಗೆಲ್ಲ ನಾವು ಬೆಂಬಲ ಸೂಚಿಸ್ತೀವಿ. ಅಲ್ಲಿ ಎಲ್ಲ ಹೆಣ್ಣು ಮಕ್ಕಳು, ಎಲ್ಲ ಜಿಲ್ಲೆಯ ಹಳ್ಳಿಗಳ ಎಲ್ಲ ಹೆಣ್ಣು ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ನಾನು ಭಾವಿಸ್ತೀನಿ. ಇವರ ಹೋರಾಟಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪೂರ್ತಿ ಬೆಂಬಲವಿದೆ.